ಯಾಕ್ರಪ್ಪ ಬಂದಿದ್ದೀರ ಇಲ್ಲಿ?
ನೀನ್ ಯಾಕೆ ಬಂದಿದ್ಯೋ ನಾವು ಅದಕ್ಕೆ ಬಂದಿರೋದು.
ಕೈ ತುಂಬಾ.
ಆಮೇಲೆ ನೋಡ್ರಿ, ನಮ್ಮ ತಾಯಿಯವರು ನನಗೆ ಹುಲಿ ಥರ ಬದುಕೋ ಮಗನೇ ಅಂತ ಹುಲಿ ಉಗುರು ಕೊಟ್ಟರು ಅಂತ ನಾನು ಹೆಮ್ಮೆಯಿಂದ ಹೇಳಿದೆ.
ಆಡ್ಕೊಳ್ರಿ ಆಡ್ಕೊಳ್ಳಿ, ಯಾವತ್ತಿದ್ರು ನನ್ ಮಗ ರಾಜ ಮಹಾರಾಜನೇ.
ಅವನು ಯಾರೋ ಕಿತ್ತೋದು ನನ್ನ ಮಗ ರಿಯಲ್ ಹಾಕೊಂಡು ಅದೇನೋ ಆಗಿ ಯಾವುದೋ ಟಿವಿಲಿ ತಗಲಾಕೊಂಬಿಟ್ಟವನೆ. ನೋಡ್ರಿ, ಇಲ್ಲಿರೋ ಅಷ್ಟು ಕ್ಯಾಮ್ರಾಗಳು ನನ್ನ ಮನೆ ಮುಂದೆ ಇತ್ತು. ಏನೇ
ಬೈಕ್ ಬಂದಂಗೆಲ್ಲ ಅವ್ನಿಗೆ ಇಷ್ಟ ಬಂದಾಗ ಅವ್ನು ಹೇಳಿದ್ರೆ ಬಳಸ್ಕೊಂಡ್ಬಿಟ್ಟವ್ರಂತ ಅವ್ನು ಹೇಳ್ತೀನಿ. ಯಾಕಂತಂದ್ರೆ ಅವ್ರು ಉತ್ತರ ಕೊಡ್ಲೇಬೇಕು ಇದಕ್ಕೆ.
ಡೈಲಾಗ್ಗಳು ಬಿಡ್ತಾವ್ರೆ ಅಂದರೆ ಹೇಳಕ್ಕೆ ಕೇಳಕ್ಕೆ ಅಸಾಧ್ಯ. ಇನ್ನೇನು ಕೆಲವೇ ಕ್ಷಣದಲ್ಲಿ ಜಗ್ಗೇಶನ ಎತ್ತಾಕೊಂಡು ಹೋಗ್ತಾವ್ರೆ, ಮುಗೀತು ಅವನ ಕತೆ, ಇನ್ನೇನಿದ್ರು ನೆಕ್ಸ್ಟ್ ಅವನಿಗೆ ಜೈಲು ಊಟ.
ನಾನು ಇಲ್ದಿದ್ದವಾಗ ಇವರು ದೊಡ್ಡ ದೊಡ್ಡ ಕಿಲಾಡಿಗಳಂತ ಅನ್ಬಿಟ್ಟು ಮಾತಾಡಿರೋದು. ಎಪಿಸೋಡ್ಗಳ್ಗನ ಮಾಡಕ್ ನಾನು ನಿಮ್ಮ ಹೆಸರುಗಳು ಹೇಳ್ಬಿಟ್ಟು ನಿಂತ್ಬಿಟ್ರೆ ನೀವು ಏನಾಗ್ತೀರಾ ಅನ್ನೋದು ನಿಮ್ಗೆ ಅರ್ಥ ಆಗ್ಬೇಕು.
ನೋಡಿದ್ರೆ ನನ್ನ ಮುಂದೆ ಬಂದು ನಮಸ್ತೆ ಅಣ್ಣ, ಅಣ್ಣ ನಮ್ಗೊಂದು ಬೈಟ್ ಅಣ್ಣ, ಪ್ಲೀಸ್ ಅಣ್ಣ ಅನ್ನೋ ಹುಡುಗ ಏನು ಕಿರಿಸ್ತಾವನೇ ರೀ, ನೋಡಬೇಕು.
ಬಾಯಿ ಐತೆ ಅನ್ಬಿಟ್ಟು ಯಾವ್ದೋ ನಾಲ್ಕು ಜನನ ಇಟ್ಕೊಂಡಿದ್ದ ಅವ್ರನ್ನೂ ನಾನು ಅನ್ನಲ್ಲ. ನೀವಂತೀರಾ ಪುಡಾರಿಗಳು, ಪುಂಡ್ರು, ಬಕೀಟುಗಳು, ಚೇಲಾಗಳು, ನೀವದು ಯಾರೀ ಮಾತುಗಳಂತ ಅವ್ರು ನೋಡ್ರಿ ಅವ್ರದು.
ನಾನು ಏನಂತದ್ದು ಮಾಡ್ಬಿಟ್ಟಿದ್ದೀನಿ ನಾನು, ನಮ್ಮಮ್ಮ ಕೊಟ್ಲು ಅಂತ ಹೇಳಿದೆ, ಅದನ್ನು ಇವಾಗ ಹಾಕೊಂಡು ರುಬ್ಬುವಂಥದ್ದು ಏನಿದೆ? 40 ವರ್ಷ ಆಯಿತು ಅಂತ ನಾನು ಹೇಳಿ 3 ವರ್ಷ ಆಗಿದೆ, ಅಲ್ಲಿ 43 ವರ್ಷ ಆಗ್ಬಿಟ್ಟಿದೆ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ ನೀನು. ಬಂದು.